ಮಹಾಗಣಾಧಿಪತಯ ನಮಃ. ಓಂ ಶ್ರೀ ಗೌರಿ ಶಂಕರಾಭ್ಯಾಂ ನಮಃ. ಅಮುಕ್ತಾಭರಣ ಸಪ್ತಮಿ. ಈ ಅಮುಕ್ತಾಭರಣ ಸಪ್ತಮಿಯನ್ನು ಅಪರಾಜಿತಾ ಸಪ್ತಮಿ, ಲಲಿತಾ ಸಪ್ತಮಿ, ಸಂತಾನ ಸಪ್ತಮಿ, ಮುಕ್ತಾಭರಣ ಸಪ್ತಮಿ ಎಂದು ಕರೆಯಲಾಗುತ್ತದೆ. ಅಮುಕ್ತಾಭರಣ ಸಪ್ತಮಿಯನ್ನು ಮುಖ್ಯವಾಗಿ ಉತ್ತರ ಭಾರತ ರಾಜ್ಯಗಳಲ್ಲಿ ಆಚರಿಸಲಾಗುತ್ತದೆ. ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರ, ಜಾರ್ಖಂಡ್ ಮತ್ತು ಛತ್ತೀಸ್ಗಢ. ಉತ್ತರ ಭಾರತ ದೇಶದ ಕೆಲವು ಪ್ರದೇಶಗಳಲ್ಲಿ ಮುಕ್ತಾಭರಣ ಸಪ್ತಮಿಯಂದು ವಿವಾಹಿತ ದಂಪತಿಗಳು ಸಂತೋಷ ಮತ್ತು ದೀರ್ಘ ದಾಂಪತ್ಯ ಜೀವನಕ್ಕಾಗಿ ಉಮಾಮಹೇಶ್ವರ ಪೂಜೆಯನ್ನು ಮಾಡುತ್ತಾರೆ. ಅವಿವಾಹಿತ ಮಹಿಳೆಯರು ವಿವಾಹವಾಗಲು ಉಮಾಮಹೇಶ್ವರ ಪೂಜೆಯನ್ನು ಮಾಡುತ್ತಾರೆ. ಪಾರ್ವತೀ ದೇವಿಯ ಇನ್ನೊಂದು ಹೆಸರು ಉಮಾ ಮತ್ತು ಮಹೇಶ್ವರ ಶಿವ. ದೈವಿಕ ದಂಪತಿಗಳ ಆಶೀರ್ವಾದ ಪಡೆಯಲು ಭಾದ್ರಪದ ಶುಕ್ಲ ಸಪ್ತಮಿಯಂದು ಉಮಾಮಹೇಶ್ವರರ ಪೂಜೆಯನ್ನು ಮಾಡುವುದು ಉತ್ತಮ ಮಾರ್ಗವಾಗಿದೆ. ಅಮುಕ್ತಾಭರಣ ಸಪ್ತಮಿ ಅಥವಾ ಮುಕ್ತಾಭರಣ ಸಪ್ತಮಿಯನ್ನು ಶುಕ್ಲಪಕ್ಷ ಸಪ್ತಮಿ ಅಥವಾ ಏಳನೇ ದಿನದ ಭದ್ರಾಮಾಸದ ದ್ವಿತೀಯಾರ್ಧದಲ್ಲಿ ಆಚರಿಸಲಾಗುತ್ತದೆ. ಈ ಅಮುಕ್ತಾಭರಣ ಸಪ್ತಮಿಯನ್ನು ಸಂತಾನಾಪೇಕ್ಷಾ ದಂಪತಿಗಳು ಕೂಡ ಮಾಡುತ್ತಾರೆ. ಈ ಅಮುಕ್ತಾಭರಣ ಸಪ್ತಮಿಯ ಕಥೆಯೂ ಇದೆ. ಅಮುಕ್ತಾಭರಣ ಸಪ್ತಮಿ ವ್ರತ ಕಥೆ. ಶೌನಕಾದಿಗಳು ಸೂತರನ್ನು ಕುರಿತು, ಎಲೆ ಋಷೀಶ್ವರನೇ, ಲೋಕದಲ್ಲಿ ಬಹು ಕಷ್ಟಕರವಾದ ಬಂಜೆತನವನ್ನು ಹೋಗಲಾಡಿಸುವ ಒಂದು ವ್ರತವನ್ನು ಹೇಳಬೇಕೆಂದು ಕೇಳಲು ಸೂತನು, ಎಲೆ ಋಷಿಗಳಿರ, ಪೂರ್ವದಲ್ಲಿ ಶ್ರೀಕೃಷ್ಣನು ಧರ್ಮರಾಯನಿಗೆ ಹೇಳಿದ ಅಮುಕ್ತಾಭರಣ ಸಪ್ತಮಿಯ ವ್ರತವನ್ನು ನಿಮಗೆ ಹೇಳುವನು ಕೇಳಿ. ಒಂದು ದಿನ ಲೋಮಶ ಮಹಾಮುನಿಯು ಮಧುರೆಗೆ ಬಂದು ದೇವಕಿಯನ್ನು ಕಂಡು ಆಕೆಯಿಂದ ಸತ್ಕೃತನಾಗಿ ಸುಖಾಸನದಲ್ಲಿ ಕುಳಿತು, ಅಮ್ಮ, ಲೋಕಕಂಟಕನಾದ ಕಂಸನು ನೀನು ಹೆತ್ತ ಮಕ್ಕಳನ್ನೆಲ್ಲ ಕೊಂದು ಹಾಕುತ್ತಿರುವನು. ಇದರಿಂದ ನಿನಗೆ ಪುತ್ರಶೋಕ ಉಂಟಾಗಿ ನರಳುತ್ತಿರುವೆ. ಪೂರ್ವಕಾಲದಲ್ಲಿ ಮೃತಪ್ರಜೆಯಾಗಿದ್ದ ನಹುಷನ ಪತ್ನಿಯಾದ ಚಂದ್ರಮುಖಿಯು ಅಮುಕ್ತಾಭರಣ ಸಪ್ತಮಿ ವ್ರತವನ್ನು ಮಾಡಿ ಪುತ್ರ ಪೌತ್ರರನ್ನು ಪಡೆದು ಸುಖದಿಂದ ಬಾಳಿದಳು ಎಂದು ಹೇಳಲು ದೇವಕಿಯು, ಎಲೆ ಋಷಿಶ್ರೇಷ್ಠನೇ, ಆ ವ್ರತವಿಧಾನವು ಹೇಗೆ? ಅದನ್ನು ಮಾಡಿದ ಚಂದ್ರಮುಖಿ ಎಂಬುವಳು ಯಾರು? ಇದೆಲ್ಲವನ್ನೂ ನನಗೆ ಸವಿಸ್ತಾರವಾಗಿ ಹೇಳಬೇಕೆಂದು ಕೇಳಿದಳು. ಆಗ ಲೋಮಶನು, ಅಮ್ಮ, ಹಾಗಾದರೆ ಹೇಳುವೆನು ಕೇಳು. ಅಯೋಧ್ಯೆಯಲ್ಲಿ ನಹುಷನೆಂಬ ರಾಜನು ಆಳುತ್ತಿದ್ದನು. ಆತನಿಗೆ ಚಂದ್ರಮುಖಿ ಎಂಬ ಹೆಂಡತಿ ಇದ್ದಳು. ಆ ರಾಜನ ಪ್ರೀತಿಪಾತ್ರನಾದ ವಿಷ್ಣು ಶರ್ಮನೆಂಬ ಬ್ರಾಹ್ಮಣನಿದ್ದನು.
ಆತನ ಹೆಂಡತಿ ಭದ್ರಮುಖಿ. ಅವಳು ರಾಜಪತ್ನಿಯಾದ ಚಂದ್ರಮುಖಿಗೆ ಪರಮಸ್ನೇಹಿತಳಾಗಿದ್ದಳು. ಒಂದು ದಿನ ಇವರಿಬ್ಬರು ಸ್ನಾನಾರ್ಥವಾಗಿ ನದಿಗೆ ಹೋಗಿ ಸ್ನಾನ ಮಾಡುತ್ತಿದ್ದಾಗ ಅಲ್ಲಿ ಬಹುಮಂದಿ ಸ್ತ್ರೀಯರು ಅಮುಕ್ತಾಭರಣ ಸಪ್ತಮಿ ವ್ರತವನ್ನು ಮಾಡಿ ದಾರವನ್ನು ಕಟ್ಟಿಕೊಂಡು ಮನೆಗೆ ಬರುತ್ತಿದ್ದರು. ಅವರೊಡನೆ ಮಾತನಾಡಿ ಇವರಿಬ್ಬರೂ ವ್ರತವಿಧಾನವನ್ನು ಕೇಳಿ ತಿಳಿದುಕೊಂಡು ಭಕ್ತಿಯಿಂದ ಆ ದಿನ ತಾವೂ ವ್ರತವನ್ನು ಮಾಡಿ ದಾರವನ್ನು ಕಟ್ಟಿಕೊಂಡು ಮನೆಗೆ ಬಂದರು. ಆದರೆ ಸಂಪೂರ್ಣವಾಗಿ ಆ ವ್ರತವನ್ನು ಆಚರಿಸದೆ ಬಿಟ್ಟರಾದ ಕಾರಣ ಕೆಲವು ಕಾಲದಲ್ಲೇ ಅವರು ಸತ್ತು ಹೋದರು. ಬಳಿಕ ರಾಜಪತ್ನಿಯು ಕಪಿಯಾಗಿ ಹುಟ್ಟಿದಳು. ಬ್ರಾಹ್ಮಣನ ಹೆಂಡತಿ ಕೋಳಿಯ ಜನ್ಮವನ್ನು ಪಡೆದಳು. ಇವರಿಬ್ಬರು ಸ್ನೇಹವಾಗಿ ಒಂದೇ ಕಡೆ ಇರುತ್ತಾ ತಮ್ಮ ತಪ್ಪಿನಿಂದ ತಮಗುಂಟಾದ ಹೀನಸ್ಥಿತಿಯನ್ನು ಕುರಿತು ಬಹಳವಾಗಿ ಪಶ್ಚಾತ್ತಾಪ ಪಟ್ಟರು. ಬಳಿಕ ಅವರಿಗೆ ಮನುಷ್ಯ ಜನ್ಮವು ಪ್ರಾಪ್ತವಾಯಿತು. ಕಪಿಯಾಗಿದ್ದ ಚಂದ್ರಮುಖಿಯು ರಾಜಪುತ್ರಿಯಾಗಿ ಹುಟ್ಟಿ ಈಶ್ವರಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾದಳು. ಕೋಳಿಯಾಗಿದ್ದ ಚಂದ್ರಮುಖಿಯು ಬ್ರಾಹ್ಮಣ ಜಾತಿಯಲ್ಲಿ ಜನಿಸಿ ಭೂಷಣೆ ಎಂಬ ಹೆಸರು ಉಳ್ಳವಳಾದರು. ಬಳಿಕ ಲಕ್ಷ್ಮೀನಾಥನೆಂಬ ರಾಜನು ಈಶ್ವರಿಯನ್ನು ಮದುವೆಯಾದನು. ಭೂಷಣೆಯು ಅಗ್ನಿಮೀಳನೆಂಬ ಬ್ರಾಹ್ಮಣನಿಗೆ ಹೆಂಡತಿಯಾದಳು. ಆಗ ಭೂಷಣೆಯು ಭಕ್ತಿವಂತಳಾಗಿ ಅಮುಕ್ತಾಭರಣ ಸಪ್ತಮಿ ವ್ರತವನ್ನು ಆಚರಿಸಿದ ಕಾರಣ ವಿಧೇಯರಾಗಿ ವಿದ್ಯಾಸಂಪನ್ನರಾಗಿಯೂ ಅತಿ ಸುಂದರರಾಗಿಯೂ ಇರುವ ಮಕ್ಕಳನ್ನು ಪಡೆದಳು. ಈಶ್ವರಿಯು ವ್ರತವನ್ನು ಮಾಡದಿದ್ದ ಕಾರಣ ಅವಳಿಗೆ ಮೂಢನು, ಮೂರ್ಖನು, ರೋಗಿಯೂ ಆದ ಮಗನು ಹುಟ್ಟಿದನು. ಹಾಗೆ ಹುಟ್ಟಿದರೂ ಒಂಬತ್ತು ವರ್ಷದಲ್ಲೇ ಮೃತನಾದನು. ಆಗ ಭೂಷಣೆಯು ಈಶ್ವರಿಯ ದುಃಖವನ್ನು ವಿಚಾರಿಸುವುದಕ್ಕಾಗಿ ತನ್ನ ಮಕ್ಕಳೊಡನೆ ಅವರ ಮನೆಗೆ ಹೋಗಲು ಆಕೆಯು ಮಾತ್ಸರ್ಯದಿಂದ ಬ್ರಾಹ್ಮಣ ಪುತ್ರರನ್ನು ಕೊಲ್ಲಿಸಬೇಕೆಂದು ಪ್ರಯತ್ನ ಮಾಡಿದರೂ ಏನೂ ಸಾಗದಿದ್ದ ಕಾರಣ ಖಿನ್ನಳಾಗಿ ಈಶ್ವರಿಯು ತನ್ನ ಸ್ನೇಹಿತಳಾದ ಭೂಷಣೆಯನ್ನು ಕುರಿತು ತನ್ನ ಮಗನ ಸಾವಿಗೆ ಕಾರಣವನ್ನು ಕೇಳಲು ಅವಳು ಅಮುಕ್ತಾಭರಣ ಸಪ್ತಮಿ ವ್ರತವನ್ನು ಜ್ಞಾಪಿಸಿದಳು. ಆಗ ಈಶ್ವರಿಯು ಎಚ್ಚೆತ್ತು ತಾನೂ ಆ ವ್ರತವನ್ನು ಮಾಡಿ ಪುತ್ರ ಸಂತಾನವನ್ನು ಪಡೆದು ಸುಖಿಯಾಗಿದ್ದಳು. ಆದ ಕಾರಣ ನೀನೂ ಆ ವ್ರತವನ್ನು ಮಾಡಿ ಸುಖವಾಗಿರು ಎಂದು ಹೇಳಲು ಲೋಮಶರನ್ನು ಕುರಿತು ದೇವಕಿಯು, ಸ್ವಾಮಿ, ಆ ವ್ರತವಿಧಾನವನ್ನು ನನಗೆ ಹೇಳಬೇಕೆಂದು ಬೇಡಿಕೊಂಡಳು. ಆ ಕೂಡಲೇ ಲೋಮಶ ಮಹಾಮುನಿಯು ಭಾದ್ರಪದ ಶುದ್ಧ ಸಪ್ತಮಿಯ ದಿನ ಅಮುಕ್ತಾಭರಣ ಸಪ್ತಮಿಯ ವ್ರತವನ್ನು ಮಾಡಬೇಕು. ಹನ್ನೆರಡು ವರ್ಷ ಹೀಗೆ ಭಕ್ತಿಯಿಂದ ವ್ರತ ಮಾಡಿ ಆದಿಯಲ್ಲಾಗಲಿ ಅಂತ್ಯದಲ್ಲಾಗಲಿ ಮಧ್ಯದಲ್ಲಾಗಲಿ ಉದ್ಯಾಪನೆಯನ್ನು ಮಾಡಬಹುದು. ಉದ್ಯಾಪನೆ ಕಾಲದಲ್ಲಿ ಆಚಾರ್ಯ ಕಲಶವೊಂದು, ಬ್ರಹ್ಮ ಕಲಶವೊಂದು, ಇವುಗಳ ಜೊತೆಗೆ ಪೂಜಾ ಕಲಶಗಳು ಹನ್ನೆರಡು, ಹೀಗೆ ಹದಿನಾಲ್ಕು ಕಲಶಗಳನ್ನು ಸ್ಥಾಪಿಸಿ ಪ್ರತಿಯೊಂದಕ್ಕೂ ವಸ್ತ್ರ, ಪ್ರತಿಮೆ, ಫಲ, ದಕ್ಷಿಣೆ, ತಾಂಬೂಲಗಳನ್ನು ಬೇರೆ ಬೇರೆ ಇಟ್ಟು ವ್ರತವಿಧಿಯಂತೆ ಪೂಜಿಸಿ ಅದನ್ನು ಬ್ರಾಹ್ಮಣರಿಗೂ ಆಚಾರ್ಯರಿಗೂ ಕೊಟ್ಟು ತಾನು ಸ್ವಸ್ಥ ಮಾನಸದಿಂದಿರಬೇಕು ಎಂದು ಹೇಳಿದನು. ದೇವಕಿಯು ಅದರಂತೆ ತಾನೂ ಆ ವ್ರತವನ್ನು ಮಾಡಿದ ಮೇಲೆ ನಾನು ಅವಳಿಗೆ ಮಗನಾಗಿ ಹುಟ್ಟಿದನೆಂದು ಶ್ರೀಕೃಷ್ಣನು ಧರ್ಮರಾಯನಿಗೆ ಹೇಳಿದ ಕಥೆಯನ್ನು ಸೂತರು ಶೌನಕಾದಿಗಳಿಗೆ ನಿರೂಪಿಸಿದರು. ಈ ಕಥೆಯನ್ನು ಭಕ್ತಿಯಿಂದ ಕೇಳಿದವರಿಗೂ ಹೇಳಿದವರಿಗೂ ಇಷ್ಟಾರ್ಥ ಸಿದ್ಧಿ, ಪುತ್ರ ಪೌತ್ರ ಪ್ರಾಪ್ತಿ ಆಗುವುದೆಂದು ಸ್ಕಾಂದ ಪುರಾಣದ ಕೃಷ್ಣ ಯುಧಿಷ್ಠಿರ ಸಂವಾದ ರೂಪವಾದ ಅಮುಕ್ತಾಭರಣ ಸಪ್ತಮಿ ವ್ರತ ಕಥೆ ಸಂಗ್ರಹವು ಮುಗಿದಿತು.